ಯಪ್ಪ ಯಪ್ಪ, ಏನು ವಜ್ಜದಾಳು ಮರ ಆಕಿ. ಹೊತ್ಕೊಂಡು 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 ನಡ್ಕೊಂತ ಗುಡ್ಡ ಹತ್ತಿ ಬರೋದ್ರಾಗ ರಗಡ ಹೋತೋ ಮರೆ. ಏ, ಒಳಗ ಆವಾಜ್ ಮಾಡ್ತಾಳಲ್ಲ ಆಕಿ. ಚಂದಗೆ ಬಾಯಿ ಹಾಕಿದು, ಚಂದಗೆ ಪಟ್ಟಿ ಕಟ್ಟಿ ಏನಿಲ್ಲ ಬಾಯಿಗೆ. ಕಟ್ಟಿನೋ ಮರೆ. ಯಾವ್ದು ಮರೆ? ಅಲ್ಲ, ಹುಡುಗಿ ನೋಡಾಕ ತೆಳಗದಾಳ, ಆದ್ರ ಎಂತ ವಜ್ಜದಾಳು ಮರೆ. ಹಂಗ ನೋ ಮರೆ, ಅದ ನೋಡಾಕ ತೆಳಗ ಕಾಂತಾರ, ಆದ್ರ ವಜ್ಜಿರ್ತಾರ ಅವ್ರು. ಹೋಗು ನಡಿಯೋ ಯಪ್ಪ, ನೀನೇ ಎತ್ಕೋರೋ ಮರೆ, ನನಗಾಗಂಗಿಲ್ಲ. ಏ ಹೋಗೋಪ, ನನಗೂ ಆಗ್ವಲ್ದು. ಮತ್ತೇನೇ ಇಲ್ಲೇ ಕರೀನ ಅವನ್ನ? ಇಲ್ಲೇ ಇಂದ ಕರ್ಕೊಂಡೋಕ್ಕನ? ಗುಡಿ ಬಂದ ಬಿಡ್ತು ಹೆಂಗಿದ್ರು. ಹ್ಮ್, ಹೋದ್ರು ನಾನು ಬ್ಯಾಡ ತಡಿಪ, ಮತ್ತೆ ಅರ್ಧಕ್ಕೆ ಬಿಟ್ಟೋಗಿರಿ, ಅರ್ಧಕ್ಕೆ ಕೆಲಸ ಮಾಡಿರಿ ಅಂತ ಅಂದು ಮತ್ತೆ ಅರ್ಧ ಪಗಾರ ಕೊಟ್ಕಿಟ್ಟಾನ. ಹೋಗಿ ಇನ್ನೇನು ನಾಲ್ಕ ಹೆಜ್ಜೆ ಎಲ್ಲ ಗುಡಿ ಕಾಣತತಿ. ಬಡ ಬಡ ಗುಡಿಯಾಗ ಎತ್ ಒಗದು, ಎತ್ ಒಗದಂತ ಎತ್ತಿಟ್ಟಕಿನ ಆಕಿನ ಆ ಹುಡುಗ ಒಪ್ಪಿಸಿ ರೊಕ್ಕ ತೊಗೊಂಡ್ ಬರೋದು ಇಷ್ಟ. ಏನು ಆವಾಜ್ ಮಾಡಕತ್ತಾಳ ಮರೆ? ಹ್ಮ್, ನಾವೇನ್ ಹಂಗೈಕಿನ ನಡ್ಸ್ಕೊಂತ ಬಂದೇವ್ ಅನ್ನೋರಂಗ್ ಮಾತಾಡಕತ್ತ. ಮಾತಾಡಕತ್ತಿಲ್ಲೋ, ಸೌಂಡ್ ಮಾಡಾಕತ್ತಾಳ. ನಡಿಯಪ್ಪ ಹಂಗಂದ್ರ, ಈ ಕಡೆಯಿಂದ ಈ ಕಡೆ ದಾರಿ ಗುಡಿದು, ಬಡ ಬಡ ಹತ್ತು. ನೀನ್ ಹಿಡ್ಕೊರೋ ಮರೆ, ನನ್ಗೊಬ್ಬಂಗ ಆಗಂಗಿಲ್ಲ. ಹೌದಾ, ಆತ್ ತಿಳ್ಕೊಪ್ಪ, ಹಿಡ್ಕೊಂತೇನೆ ನಡಿ. ಹ್ಮ್, ಬಾ. ಇನ್ನೂ ಎಷ್ಟೊತ್ತು ಕಾಯ್ಬೇಕಪ್ಪ? ಬಂದ್ಲನ ನಿಮ್ಮ ಹುಡುಗಿ? ಒಂದ್ 10 ನಿಮಿಷ ರೀ, ಒಂದ್ 10 ನಿಮಿಷ ರೀ ಸ್ವಾಮಿಗಳ, ಬಂದ ಬಿಡ್ತಾರ್ರಿ. ಹಾ, ಬ್ಯಾರೆ ದೇಶದಿಂದ ಬರಾಕತ್ತಾಳೋ ಏನ ಬ್ಯಾರೆ ರಾಜ್ಯದಿಂದ ಬರಾಕತ್ತಾಳೋ? ಆ, ಇಲ್ರಿ, ಇದ ಊರ ಹುಡುಗಿರಿ. ಹೌದನ? ಲವ್ ಮ್ಯಾರೇಜನ? ಅಲ್ಲ, ಯಾರಿಗೂ ಹೇಳಾರ್ದ ಇಲ್ಲಿ ಬಂದು ಲಗ್ನ ಮಾಡ್ಕೊಳಕತ್ತೀವಂದ್ರೆ ಮತ್ತಿನ್ ಯಾವ ಮ್ಯಾರೇಜ್ ಆಕತಿ? <laughs> ಹೌದ್ರಿ. ಅವರಪ್ಪ ಕೊಡವಲ್ಲನ? ಹೌದ್ರಿ, ಅವರಪ್ಪ ಕಡಾ ಖಂಡಿತ ಕೊಡಂಗಿಲ್ಲ ಅಂತ ಹೇಳಿದ್ರಿ. ಅದ್ರ ಸಂಬಂಧ ಮತ್ತೆ ಹಿಂಗೆ ಓಡಿ ಬಂದು ಲಗ್ನ ಮಾಡ್ಕೊಂಡ್ರಾತ ಅಂತೇಳಿ ಬಂದೇವ್ರಿ. ಆದ್ರ ಸ್ವಲ್ಪ ಹುಡುಗಿ ಹೆದರ್ಯಾಳ್ರಿ, ಅವ್ರಪ್ಪಗ ಹೆದರಿ ಲಗ್ನ ಒಲ್ ಬಿಡಂದಿದ್ಲ ರೀ. ಆದ್ರೂನು ಮತ್ತೆ ಮಾತು ಕೊಟ್ಟೇವಂದ್ರೆ ಹೆಂಗ್ ಬಿಡಾಕ್ ಬರ್ತೈತ್ರಿ? ಅದ್ರ ಸಂಬಂಧ ಲಗ್ನ ಮಾಡ್ಕೊಂಡ್ಬಿಟ್ರಾತ ಅಂತೇಳಿ ಕರ್ದೇನ್ರಿ. ಹೌದನ? ಅಂದಂಗ ನೀ ಯಾವ ಊರವ? ಇದ ಊರವ ನಾನು? ಹಾಂ, ಹೌದ್ರಿ, ಇದ ಊರನವನ. ಸರಿಪ್ಪ, ಚಲೋ ಆತ. ಬಡ ಬಡ ಮತ್ತೆ ಲಗ್ನ ಮುಗಿಸಿ ನಂದೇನು ಪಗಾರ ಕೊಟ್ಬಿಡು, ನಾ ತೊಗೊಂಡು ಹೋಗ್ತೀನಿಪ್ಪ. ನಂದು ಮತ್ತೆ ಮುಂದಿನ ಊರಾಗ ಕೆಲಸ ಅದಾವು. ಆ ತಗೋರಿ, ಅವ್ರು ಬಂದ್ರಂದ್ರೆ ಪಟ ಪಟ ನೀವು ಮಂತ್ರ ಓದೇ ಬಿಡ್ರಿ, ತಾಳಿ ಕಟ್ಟೆ ಬಿಡ್ತೇನೆ. ಎಷ್ಟೊತ್ತು ಮಾಡಕತ್ತಾವ ಇವು? ಹಾ, ಬಂದ್ರು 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 ಬಂದ್ರು. ಏ, ಎಷ್ಟೊತ್ತು ಮರೆ, ಎಷ್ಟು ಲೇಟ್ ಮಾಡಿದ್ರಲ್ಲ? ಏ, ಏನ್ರಿ, ಗುಡ್ಡ ಗುಡ್ಡ ಏರ್ಬೇಕಲ್ರಿ, ಹೊತ್ಕೊಂಡು ಗುಡ್ಡ ಏರೋದ್ರಾಗ ರಗಡ ಹೋತ್ರಿ ನಮಗೆ. ಹಾ, ಇದೇನ್ಪ, ಏನೋ ಒಂದು ಗಂಟು ಕಟ್ಕೊಂಡ ಬಂದಾರಲ್ಲ ಇವ್ರು, ದೊಡ್ಡ ಮೂಟಿನೇ ಐತಲ್ಲ. ಇದೇನೋ ಇದು, ದೊಡ್ಡದ ಮೂಟಿ ಕಟ್ಕೊಂಡ ಬಂದಂಗ ಮಾಡಿರಲ್ಲ, ಅದ್ರೊಳಗಿಟ್ಟಿರ ನಕಿನ? ಏ ಹೌದ್ರಿಪ್ಪ, ಮತ್ತೆ ಯಾರಿಗೂ ಕಾಣಬಾರ್ದಲ್ರಿ ಅದಕ್ಕೆ. ಮತ್ ನೋಡಿದ್ರೆ ಮೊದ್ಲ ಅವರಪ್ಪ ದೊಡ್ಡ ಪಾರ್ಟಿ ಅಂತೀರಿ, ಮತ್ತೆ ಯಾರು ನೋಡಿ ಗಿಡಿದ್ರೆ ಏನ್ ಮಾಡ್ತೀರಿ? ಅದ್ರ ಸಂಬಂಧ ದೊಡ್ಡದೊಂದು ಹಬ್ರಿ ಕಳೆಯಾಗ ದೊಡ್ಡದೊಂದು ಚೀಲ ಇತ್ರಿ ಇದು, ಅದ್ರ ಹಾಕೊಂಡ್ ಬಂದ್ಬಿಟ್ಟೇವ್ರಿ ಕಿನ.
ತೆಗಿಯೋ ಮರೆ ಮೊದಲು ತೆಗಿಯಕಿಗೆ ಮೊದ್ಲು, ಮತ್ತೆ ಉಸಿರು ಗಿಸ್ರು ಗಟ್ಟಿ ಇಟ್ಟಿತ್ತೆ. ಆತ್ ತಗೋರಿ. ಇದ್ಯಾರು ಮರೆ? ಅದ ಹುಡುಗಿರಿ ನಿಮ್ ಲವರ್. ಏ ಅಲ್ಲೋ, ಈಕಿ ಬ್ಯಾರದಕ್ಕಿ. ಏನ್ರಿ ಸರ, ಏನ್ ಹೇಳತ್ತೀರಿ ನೀವು?
ಯಾರ್ ನೀವು? ಯಾರ್ ನೀವು? ನನಗೆ ಯಾಕೆ ಇಲ್ಲಿ ಕರ್ಕೊಂಬಂದಿರಿ?
ಸರ್, ಕರೆ ಹೇಳ್ರಿ, ಈಕಿನ ಹೋದಿಲ್ರಿ ನೀವು ಕೊಟ್ಟಿದ್ದು? ಅಯ್ಯೋ, ಚೀಟಿ ಎಲ್ಲಿ ಬಿಟ್ವೇನ್ರಿ ನಾವು? ಅದ್ರ ಫೋಟೋ ಐತ್ರಿ. ಅಲ್ಲೋ, ನಮ್ಮ ಹುಡುಗಿ ಬ್ಯಾರೆ ನೋ ಮರೆ, ಈಕಿ ಬ್ಯಾರೆದಕ್ಕಿ. ಏನ್ರಿ, ಹೌದ್ರಿ ಸರ? ಅಯ್ಯೋ, ನಾವು ಅಲ್ಲೇ ನಿಂತಿದ್ವಿ ಬಿಡ್ರಿ, ಆಕಿ ಹಿಂದಿಂದ ಫಾಲೋ ಮಾಡೇವ್ರಿ. ಆದ್ರೆ ಆಕಿ ಜೊತೆ ಇನ್ನೊಬ್ಬಾಕಿ ನಿಂತಿದ್ಲು, ಈಕಿನ ಅನ್ರಿ ಈಕಿ. ಒಟ್ಟು ಈಕಿನ ಹೇಳ್ಕೊಂಡ್ ಬಂದ್ಬಿಟ್ಟೇವನ್ರಿ ನಾವು.
ಏನೇ, ನೀವು ಲೈಲಾನ ಕಿಡ್ನಾಪ್ ಮಾಡೋರಿದ್ರೆ?
ನೀವ್ ಯಾರು?
ನಾನು ಆಕಿ ಫ್ರೆಂಡ್ ಪ್ರೀತಿ.
ಇಲ್ಲ ನೋಡ್ರಿ, ಸಾರಿ ಪ್ರೀತಿ ಅವ್ರೆ, ಅದು ಅದು
ಅಂದ್ರೆ ನೀವು ಲೈಲಾನ ಕಿಡ್ನಾಪ್ ಮಾಡಿ ಇಲ್ಲಿ ಕರ್ಕೊಂಡು ಬಂದು ಏನ್ ಮಾಡೋರಿದ್ರಿ?
ಅಯ್ಯ, ಆಕಿನ ಅದು ಏನ್ ಮಾಡಕತ್ತಿದ್ದಿಲ್ರಿಪ್ಪ, ಲಗ್ನ ಮಾಡ್ಕೊಳಕ್ರಿ.
ಏನೇ, ಲಗ್ನ ಮಾಡ್ಕೊಳಕ? ಆಕಿದ ಲಗ್ನ ಫಿಕ್ಸ್ ಆಗೈತಿ. ಆಕಿ ಮದುವೆ ಆಗೋ ಹುಡುಗನ ಜೊತೆನ ಮಾರ್ಕೆಟಿಗೆ ಬಂದಿದ್ಲಕ್ಕಿ. ನನ್ನ ಜೊತೆ ಮಾತಾಡ್ಸಿ ಆ ಹುಡುಗನ ಪರಿಚಯ ಮಾಡಿಸಿದ್ಲು. ಈಗ ನೋಡಿದ್ರೆ ನೀವು ಯಾರು ನೀವೆಲ್ಲ? ತಡ್ರಿ, ಮೊದಲು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಅಷ್ಟನ್ನು ಒದ್ದು ಒಳಗೆ ಹಾಕಿಸ್ತೇನೆ.
ಏ, ಇದೇನು ಪೊಲೀಸ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾಗ್ತಾಳಲ್ಲೋ? ತಾಳ, ಇಲ್ಲಿಂದ ಜಾಗ ಖಾಲಿ ಮಾಡುಂಬ, ಏನಾರ ಮಾಡ್ಕೊಲಿ. ಒಟ್ಟ ಒಂದ್ ಹುಡುಗಿನ ತಂದು ಬಿಡಂದಿದ್ರೆ ಬಿಟ್ಟೇವಿ. ರೊಕ್ಕಿಲ್ಲ ಪಕ್ಕಿಲ್ಲ, ಸುಳ್ಳ ಖಾಲಿ ಪಿಲಿ. ಹೌದೌದು, ನಡಿ ನಡಿ. ಏ ಏನೋಪ, ಎಂತ ಕೆಲಸ ಮಾಡ್ಬಿಟ್ಟಿಯಲ್ಲ ನೀನು? ಅದ ಹಂಗಲ್ರಿ ಸ್ವಾಮಿಯರ, ಅವ್ರು ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಾರಿ. ನೀ ಏನಂದಿ, ಲವ್ ಮ್ಯಾರೇಜ್ ಅಂದಿಲ್ಲ? ಮತ್ತೆ ಹುಡುಗಿನ ಯಾಕೆ ಕಿಡ್ನಾಪ್ ಮಾಡಿದ್ಯೋ? ಅದ ಹೇಳಿದ್ನಲ್ರಿ, ಅವ್ರ ಮನ್ಯಾಗ ಅವ್ರ ಅಪ್ಪ ಒಪ್ಕೊಳಕತ್ತಿದ್ದಿಲ್ಲ ಅಂತೇಳಿ. ಅವ್ರ ಅಪ್ಪ ಒಪ್ಕೊಲಿಕ್ಕಂದ್ರೆ ಏನಾತ? ಹುಡುಗಿ ಒಪ್ಕೊಂಡಾಳ ಅಂದಿಲ್ಲ? ಹುಡುಗಿ ಒಪ್ಕೊಂಡಿದ್ರೆ ಕಿಡ್ನಾಪ್ ಮಾಡೋದೇನು ಅವಶ್ಯಕತೆ ಇತ್ತು ಹುಡುಗಿನ? ಕರೆದ್ರಕಿನ ಬರ್ತಿದ್ಲು ನಡ್ಕೊಂತ.
ಓಯ್.
ಓರಿ.
ಯಾರ್ ನೀನು? ಲೈಲಾಗ ಕಿಡ್ನಾಪ್ ಮಾಡಿ ಲಗ್ನ ಮಾಡ್ಕೊಳ್ಳೋಷ್ಟು ಧೈರ್ಯ ಬಂದತೆ ನಿನಗೆ? ಯಾರ್ ನೀನು?
ಅದು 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 ಏನಾತಂದ್ರಿ, ಅವ್ರ ಅಪ್ಪಾರ ಫಸ್ಟ್ ನನಗೆ ಕೊಡ್ತೇನೆ ಅಂತೇಳಿ ಮಾತುಕತೆ ಮಾತಾಡಿದ್ರಿ. ಆಮೇಲೆ ನೋಡಿದ್ರೆ ಈಕಿ ಲೈಲಾ ಯಾರನ್ನೇ ಇಷ್ಟಪಟ್ಟೇನೆ ಅಂತೇಳಿ ಯಾವ ಹುಡುಗನ ಹೋಗಿ ತೋರಿಸ್ಬಿಟ್ಲಿ. ಅವ್ರ ಅಪ್ಪಾರ ನನಗೆ ಕೈ ಕೊಟ್ಟು ಆ ಹುಡುಗಗೆ ಹ್ಞೂ ಅಂದ್ಬಿಟ್ರಿ. ಅಷ್ಟ್ರೊಳಗೆ ನಾನು ಲೈಲಾಗ ಭಾಳ ಇಷ್ಟಪಡಕತ್ತಿದ್ದೆ ರೀ. ಲೈಲಾನ ಬಿಟ್ಟಿರಕ ಆಗಕತ್ತಿದ್ದಿಲ್ಲ ನನಗೆ. ಅದ್ರ ಸಂಬಂಧ ಹಿಂಗೆ ಮಾಡಿದೆ ರೀ. ಲೈಲಾ ಕರ್ದ್ರ ಬರ್ಲಿಲ್ರಿ. ಅದ್ರ ಸಂಬಂಧ ಕಿಡ್ನಾಪ್ ಮಾಡ್ಯಾರ, ಒಟ್ಟಕಿನ ಲಗ್ನ ಮಾಡ್ಕೋಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದೆ ರೀ. ಅವ್ರು ನೋಡಿದ್ರೆ ಫೇಲ್ ಮಾಡಿಟ್ಬಿಟ್ರಿ ಅವ್ರು ಕಿಡ್ನಾಪರ್ಸ್. ನಿಜವಾಗ್ಲೂ ನಂದೇನು ತಪ್ಪಿಲ್ರಿ, ತಪ್ಪಿಲ್ರಿ ನಂದು.
ಹೌದಾ?
ನನಗೆ ಮೊದಲ ಲಗ್ನ ಮಾಡ್ಕೊಂತೇನಂತೇಳಿ ಒಪ್ಕೊಂಡಿದ್ಲಿ ರೀ ಲೈಲಾ. ಆಮೇಲೆ ಕೈ ಕೊಟ್ಬಿಟ್ಲಿ ರೀ. ನಾ ಏನು ಮಾಡ್ಲಿ ರೀ? ನನಗೆ ಭಾಳ ಬೇಜಾರಾತ್ರಿ. ಅದ್ರ ಸಂಬಂಧ ಈ ಕೆಲಸ ಮಾಡಿದೆ ರೀ. ದಯವಿಟ್ಟು ನಮ್ಮನ್ನು ತಪ್ಪು ತಿಳ್ಕೊಬೇಡ್ರಿ. ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಡಬೇಡ್ರಿ, ದಯವಿಟ್ಟು ರೀ. ಇದೊಂದು ಏನೋ ತಪ್ಪು ಕೆಲಸ ಮಾಡಿಬಿಟ್ಟೇನಿ, ಇನ್ನೊಮ್ಮೆ ಇಂಥದ್ದು ಮಾಡಂಗಿಲ್ರಿ.
ಆದ್ರೆ ಲೈಲಾಗ ಹುಡುಗಗ ಲಗ್ನ ಫಿಕ್ಸ್ ಮಾಡ್ಯಾರ, ಆಲ್ರೆಡಿ ಡೇಟ್ ಫಿಕ್ಸ್ ಮಾಡ್ಯಾರ. ಈಗ ನನಗೆ ಬ್ಯೂಟಿ ಪಾರ್ಲರ್ ನಾ ಇಟ್ಟೇನಿ. ನಾನು ಬ್ಯೂಟಿ ಪಾರ್ಲರ್ನಾಗ ಎಲ್ಲ ಮೇಕಪ್, ಆಮೇಲೆ ಮದುಮಕ್ಕಳದ ಮೇಕಪ್, ಮದುಮಕ್ಕಳನ್ನ ರೆಡಿ ಮಾಡೋದು ಎಲ್ಲ ಮಾಡ್ತೀನಲ್ಲ, ಅದ್ರದ್ದು ಆರ್ಡರ್ ನನಗೆ ಕೊಟ್ಟಾಳಕ್ಕಿ. ತನ್ನ ಲಗ್ನದ ನನಗೆ ಕೊಟ್ಟಾಳಕ್ಕಿ. ಹಂಗೆ ನೋಡಿದ್ರೆ ಅವ್ರದ್ದು ಈಗ ಮದುವೆ ಫಿಕ್ಸ್ ಆಗೈತಿ. ಆಕಿನೂ ಖುಷಿ ಅದಾಳ, ಆ ಹುಡುಗನು ಖುಷಿ ಅದಾನ. ನೀ ಯಾಕೆ ನಡು ಅಡ್ಡಾಗಕ್ಕೆ ಹೋಗ್ತೀರಿ? ನಿಮಗೆ ಬೇರೆ ಏನಾರ ಎಲ್ಲಾರ ಹುಡುಗಿ ಸಿಕ್ಕರೆ ಮಾಡ್ಕೊರಿ, ಅದ್ರಾಗ ಏನೈತಿ?